Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಮಾವಿನಕಟ್ಟೆ ಶಾಂತಿಸಾಗರ ವಲಯ ಅರಣ್ಯ ಇಲಾಖೆ ಹಾಗೂ ವಿಜಯ ಕರ್ನಾಟಕ ದಿನಪತ್ರಿಕೆಯ ವತಿಯಿಂದ ಬೆಂಕಿಯಿಂದ ಕಾಡನ್ನು ಸಂರಕ್ಷಿಸುವ ಕುರಿತು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಾಗಾರವನ್ನು ಶಾಂತಿಸಾಗರ ಮಾವಿನಕಟ್ಟೆ ವಲಯ ಅರಣ್ಯಾಧಿಕಾರಿಗಳಾದ ಉಷಾರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬೀದಿ ನಾಟಕವನ್ನು ಮಾಡುವ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನಿವೃತ್ತ ACF ಆದ ವೀರೇಶ್ ನಾಯ್ಕ್ ಹಾಗೆ ರೈತ ಮುಖಂಡರಾದ ತೇಜಸ್ವಿ ಪಟೇಲ್ ಹಾಗೆ ವಿಜಯ ಕರ್ನಾಟಕ ದಿನಪತ್ರಿಕೆಯ ಸ್ಥಾನಿಕ ಸಂಪಾದಕರಾದ ಸದಾನಂದ ಹೆಗಡೆ ಹಾಗೂ ಜಿಲ್ಲಾ ವರದಿಗಾರ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ. ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮೇಲೆತ್ತಿ ನೋಡಿದಾಗ,
ಕೆರೆ ಕೋಳಿ ಹಿಂಡುಗಳು ಕಿಲ ಕಿಲನೆ ಸಾಗಿತ್ತು.
ಕೆರೆ ಕೋಳಿ ಹಿಂಡುಗಳು ಕಿಲ ಕಿಲನೆ ಸಾಗಿತ್ತು.
ನಂಗೊಂದು ಮೊಟ್ಟೆ ನಿಂಗೊಂದು ಮೊಟ್ಟೆ, ಕೆರೆ
ಕೋಳಿ ಹಿಂಡು ಮರ್ತೇ ಬಿಟ್ಟೆ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆವಾಗ,
ಆಡು ಮೇಯಿಸಲು ನಾವು ಕಾಡು ಕಣಿವೆ ಅಲೆವಾಗ,
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲೇ ಆಡುತ್ತಿದ್ದವು.
ನರಿಮೊಲ
ನಾನು 90ರಲ್ಲಿ ಇಲಾಖೆಗೆ ಸೇರಿದಾಗ ಏನಿತ್ತು ಅಂತ ಹೇಳಿದ್ರೆ, ಮರ ಕಳ್ಕೊಂಡು ಹೋಗ್ತಾ ಇದ್ರು. ಒಂದು ಎರಡು ಮರ ಹಿಂಗ್ ಕಳ್ತನ ಆಗ್ತಾ ಇತ್ತು. ಅದನ್ನ ಬಿಡದೆ ಬೆನ್ನತ್ತಿ ಯಾರು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನೋಡ್ತಾ ಇದ್ದೆ. ಇತ್ತೀಚಿನ ದಿನಮಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ನೋಡಕ್ ಆಗ್ತಾ ಇಲ್ಲ. ಎಲ್ಲಿ ನೋಡ್ರಿ, ಇದು ನಾವಿರೋದು ಸೂಳೆಕೆರೆ ಸ್ಟೇಟ್ ಫಾರೆಸ್ಟ್. ಇದು ಸೂಳೆಕೆರೆ ಸ್ಟೇಟ್ ಫಾರೆಸ್ಟ್, ಕಾಯ್ದಿಟ್ಟ ಅರಣ್ಯ. ಸುಮಾರು 14,000 ಚಿಲ್ಲರೆ ಇದೆ ಅದು, 14,000 ಚಿಲ್ಲರೆ. ಇವತ್ತು 4,000 ಹೆಕ್ಟೇರ್ ಬಂದು ನಿಂತಿದೆ. 4,000 ಹೆಕ್ಟೇರ್ ಬಂದು ನಿಂತಿದೆ ಸೂಳೆಕೆರೆ. ಕಾರಣ ಏನದಕ್ಕೆ? ಜವಾಬ್ದಾರಿ ಯಾರದಕ್ಕೆ? ಈ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಏನು? ಎಲ್ಲರೂ ಇಲಾಖೆ ಸರಿ ಇಲ್ಲ, ಇಲಾಖೆ ಸರಿ ಇಲ್ಲ, ಇಲಾಖೆ ಸರಿ ಇಲ್ಲ. ಇದರಂತ ಕೆಟ್ಟ ರೇಂಜ್ ಯಾವುದೂ ಇಲ್ಲ. ಶಾಂತಿ ಸಾಗರದಂತಹ ಕೆಟ್ಟ ರೇಂಜ್ ಯಾವುದೂ ಇಲ್ಲ. ಎಲ್ಲ ಚಾಲೆಂಜಸ್ ಇದೆ. ಯಾಕಮ್ಮ ಬರಕ್ ಹೋದೆ ನೀನು ಅಂತಂದೆ ನಾನು. ನಿನ್ನೆ ರಾತ್ರಿ ಯಾರೋ ಫೋನ್ ಮಾಡಿದ್ರು ನನಗೆ, ಏ ನಿಮ್ ಶಾಂತಿ ಸಾಗರ ರೇಂಜರು ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿ. ನನಗೆ ಬಹಳ ಸಂತೋಷ ಆಯ್ತು. ಗಂಡಸರು ಮಾಡೋ ಕೆಲಸನ ಹುಡುಗಿ ಹೆಣ್ಮಗಳು ಮಾಡ್ತಿದ್ದಾರೆ.
ಸರ್ ಆಗ್ಲೇ ವೀರೇಶ್ ನಾಯಕ್ ಸರ್ ತಮಗೆ ಹೇಳ್ತಾ ಇದ್ರು, ಮಣ್ಣು ಮಣ್ಣು ಅಂತ ಮಣ್ಣಿನ ವಿಚಾರ ಹೇಳ್ತಾ ಇದ್ರು. ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ. ಫಸ್ಟ್ ಸ್ಟಾರ್ಟ್ ಆಗೋದು ಒಂದು ಬೆಂಕಿ, ಕಾಡ್ಗಿಚ್ಚಿನಿಂದ ಒಂದು ಶುರು ಮಾಡ್ಕೊಳ್ತಾರೆ. ಬೆಂಕಿ ಕೊಡ್ತಾರೆ ಫಸ್ಟ್ ಗುಡ್ಡಕ್ಕೆ. ಬೆಂಕಿ ಕೊಟ್ಟು ಅಲ್ಲಿ ಗಿಡ ಎಲ್ಲ ಒಂದು ನಾಶ, ಒಂದು ಹಳೆ ಕಾನ್ಸೆಪ್ಟ್ ಒಂದು ಶುರು ಆಗೋದು ಮಾನವನಿಂದನೇ ನಿರ್ಮಿತವಾಗಿ ಬೆಂಕಿ ಶುರು ಆಗ್ತಾ ಇದೆ. ಗುಡ್ಡಕ್ಕೆ ಬೆಂಕಿ ಕೊಡೋದು, ಅದಾದ್ಮೇಲೆ ಸ್ಲೋಲಿ ಒತ್ತುವರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಮಟ್ಟ ಮಾಡ್ಕೊಳ್ತೀವಿ ಅಂತ ಮಣ್ಣು ತೆಗಿಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಎಲ್ಲ ಮಾಡ್ತಾ ಆಮೇಲೆ ಇದು ನಂದು ಭೂಮಿ ಅಂತ ಹೇಳಿ ಅರಣ್ಯ ಭೂಮಿನ ಕಬಳಿಕೆ ಮಾಡ್ಕೊಂಡು ಒತ್ತುವರಿ ಮಾಡ್ತಾ ಜೀವನ ಸಾಗಿಸ್ತಿದ್ದಾರೆ. ಸುಮಾರು ಇಲ್ಲಿ ಆಲ್ರೆಡಿ ಇಶ್ಯೂಸ್ ಇದೆ. ಇದು ಮತ್ತೆ ಮತ್ತೆ ಅದು ರಿಪೀಟ್ ಆಗ್ತಾ ಇದೆ. ಒತ್ತುವರಿ ಆಗಿರೋ ಭೂಮಿಲಿಂದನೂ ಮಣ್ಣು ತೆಗಿತಾ ಇದ್ದಾರೆ. ಮಣ್ಣು ತುಂಬಾ ಪ್ರಾಮುಖ್ಯತೆ ಇದೆ. ನಾನು ಹಲವು ಬಾರಿ ರೈತರು ಯಾರು ಬರ್ತಾರೆ ಅವ್ರಿಗೆಲ್ಲ ಮಣ್ಣಿನ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದ್ದೀನಿ ಸಹಿತ. ಆದ್ರೂ ಸಹಿತ ಮಣ್ಣು ತೆಗೆಯೋದು ನಿಲ್ಲಿಸ್ತಾ ಇಲ್ಲ. ಮಣ್ಣನ್ನು ಮಾರ್ಕೊಂಡು ನಾವೇನೋ ಒಂದು ಜೀವನ ಸಾಗಿಸ್ತೀವಿ ಅಂತ JCB ಆಗಿರ್ಬೋದು ಅಥವಾ ಟ್ರ್ಯಾಕ್ಟರ್ ಇಟ್ಕೊಂಡು ಅವರು ಒಂದು ಜೀವನ ಸಾಗಿಸ್ತಾ ಇದ್ದಾರೆ. ರೈತರು ಮಟ್ಟ ಮಾಡಿಸಿ ನಮ್ಗೆ ಇಲ್ಲಿ ಏನೋ ಉಳುಮೆ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಿ ಅವರು ಅವ್ರಿಗೆಲ್ಲ ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲೆಲ್ಲರೂ ನಡೆದಿರಲ್ಲಿ ನಂದೊಂದು ರಿಕ್ವೆಸ್ಟ್ ಏನಂದ್ರೆ, ಫಸ್ಟ್
ಆದ್ರೆ ನಾವು ಸ್ವಲ್ಪ ಆಳವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಈ ಮನುಷ್ಯನಿಗೆ ಒಂದು ಮೇಡಮ್ ಹೇಳ್ತಾ ಇದ್ರೆ ಈಗ ಮಣ್ಣು ತೆಗೆದುಕೊಂಡು ಹೋಗ್ಬೇಡ್ರಿ ಅಂತ. ನನಗೀಗ ಸಂತೋಷ, ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಒಂದ್ ಸಂತೋಷ ಏನಂದ್ರೆ ನಿಮ್ಮನ್ನ ನಾಳೆ ಪೊಲೀಸ್ನವರು ಫಾರೆಸ್ಟ್ನವರು ಹಿಡಿದ್ರೆ ನನಗ್ ಫೋನ್ ಮಾಡಲ್ಲ ಅನ್ನೋದೊಂದು ಖುಷಿ, ಬಿಡಿಸ್ರಿ ಅಂತ ಫೋನ್ ಮಾಡಲ್ಲ ಅನ್ನೋದೊಂದು ಖುಷಿ. ವೀರೇಶ್ ನಾಯ್ಕ ಅವ್ರಿಗೆ ಗೊತ್ತಿದೆ, ಯಾವಾಗ ಚನ್ನಗಿರಿಲಿ ಯಾವ್ಯಾವಾಗ ನಾವು ಜವಾಬ್ದಾರಿಲಿ ಇದೀವಿ ಎಂದು ಕೂಡ ಕಾಡ್ ಕಡದಾರ್ನ ಅಥವಾ ಕಾಡಿಗೆ ಬೆಂಕಿ ಹಚ್ಚಿದಾರ್ನ ಬಿಡ್ಸ್ರಿ ಬಿಡ್ರಿ ಅಂತ ಎಂದು ಹೇಳಲ್ಲ, ಹೇಳೋದು ಇಲ್ಲ. ಅದು ಎರಡನೇದು. ಈಗ ನಾವು ಈ ಸಂದರ್ಭದಲ್ಲಿ ಹೆಂಗ್ ಇದನ್ನ ಯೋಚನೆ ಮಾಡ್ಬೇಕು? ಆಕ್ಚುಲಿ ನಾನೊಬ್ಬ ರೈತಾಗ ಅಷ್ಟೇ ಇದನ್ನ ಯೋಚನೆ ಮಾಡ್ಬೇಕಾ ಅಥವಾ ಫಾರೆಸ್ಟ್ ಅಧಿಕಾರಿ ಒಬ್ಬನೇ ಯೋಚನೆ ಮಾಡ್ಬೇಕಾ? ಇದೆಲ್ಲ ಸಾಮಾಜಿಕ ಸಾರ್ವಜನಿಕ ಜವಾಬ್ದಾರಿ. ಬಹಳ ಸಲ ನಾವು ಮುಖಾಮುಖಿ ಆಗ್ತೀವಿ, ಫಾರೆಸ್ಟ್ನವರು ನಾವು ಮುಖಾಮುಖಿ ಆಗ್ತೀವಿ, ಪೊಲೀಸ್ನವರು ನಾವು ಮುಖಾಮುಖಿ ಆಗ್ತೀವಿ. ಮುಖಾಮುಖಿ ಆಗರ್ನ ಒಂದ್ ವೇದಿಕೆಗೆ ಇವತ್ತು ವಿಜಯ ಕರ್ನಾಟಕದ ಕರ್ತಂದಿದ್ದಾರೆ ನಮ್ಮನ್ನ, ರೈತರನ್ನ ಫಾರೆಸ್ಟ್ನ. ಆಕ್ಚುಲಿ ವಿರೋಧ ಇರಬೇಕಾದಂತ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದು ದೇಶ ಒಂದು ಉತ್ತಮ ಸ್ಥಿತಿಲಿ ಸಾಗಬೇಕು ಅಂದ್ರೆ ಅಲ್ಲಿ ಒಳಗಿರೋ ಜನರು ಎಲ್ಲರೂ ಒಮ್ಮ ಮುಖದ ಆಲೋಚನೆಯಲ್ಲಿ ಇರ್ಬೇಕು, ಒಮ್ಮ ಮುಖದ ಚಾಲನೆಯಲ್ಲಿ ಇರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ವಿಷಯಕ್ಕೆ ಹೆಂಗ್ ಅದನ್ನ ಅಳವಡಿಸೋದು? 2 ನಿಮಿಷ.